ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ನಿಮ್ಮ ಪ್ರೀತಿ. Welcome back to my YouTube channel. ಇವತ್ತಿನ ವಿಡಿಯೋ ಬಂದು ಇದು ಊರಲ್ಲಿದ್ದಾಗ ವಿಡಿಯೋ ಮಾಡಿದ್ದು. ಸ್ವಲ್ಪ ನಾಳೆಗೆ ಹೂವು ಬೇಕಿತ್ತು ಅಂತ ಹೇಳಿ ನಮ್ಮ ಮಮ್ಮಿ ಹೇಳಿದರು ಪೂಜೆಗೆಲ್ಲ. ಸೊ ಹೂವು ಎಲ್ಲನೂ ನಾನೇ ಕಿತ್ಕೋತಾ ಇದ್ದೀನಿ. ಅಲ್ಲಿ ಅವ್ರ ಮನೇಲಿ ಕೆಲಸ ಮಾಡ್ಕೋತಾ ಇದ್ರು, ಕೆಲಸ ಮಾಡೋಕ್ಕಾಗಲ್ವಲ್ಲ, ಸೊ ಹಾಗೆ ಸೈಟ್ ಹತ್ರ ಇದ್ದೆ, ಹೂವು ಆದರೂ ಬಿಡಿಸ್ಕೊಳ್ತೀನಿ ಅಂತ ಹೇಳ್ಬಿಟ್ಟು ನಮ್ಮ ಮಮ್ಮಿ ಹತ್ರ ಹೇಳ್ಬಿಟ್ಟು ನಾನೇ ಹೂವು ಎಲ್ಲ ಬಿಡಿಸ್ತಾ ಇದ್ದೀನಿ. ಅದ್ರ ಜೊತೆಗೆ ಈ ಪಿಡ್ಡೆಗಳೆಲ್ಲ ಇಲ್ಲೇ ಬಂದ್ಬಿಟ್ಟಿದ್ದಾರೆ, ಸಿಕ್ಕಾಪಟ್ಟೆ ಗಲಾಟೆ ಮಾಡ್ತಾಯಿದ್ರು. ತಿಂಡಿ ತಿನ್ನೋ ಟೈಮು ಬೆಳ ಬೆಳಗ್ಗೆನೇ ಅಲ್ಲ, ಹಾಗಾಗಿ ಆಮೇಲೆ ತುಂಬ ಬಿಸಿಲಾಗ್ಬಿಡುತ್ತೆ, ಹೂವು ಎಲ್ಲ ಬಿಡ್ಸೋಕ್ಕಾಗಲ್ಲ. ಅದಕ್ಕೆ ಬಿಡಿಸ್ಕೊಡ್ತೀನಿ ನಾನೇ ಅಂತ ಹೇಳ್ಬಿಟ್ಟು ಹೂವು ಬಿಡಿಸ್ತಾ ಇದ್ದೀನಿ. ಇದೊಂದು ಎರಡು ಮೂರು ಕ್ಲಿಪ್ಪಿಂಗ್ ಹಾಗೆ ಉಳ್ಕೊಂಬಿಟ್ಟಿತ್ತು, ಸರಿ ಓಕೆ ಆ್ಯಡ್ ಮಾಡೋಣ ಅಂತ ಹೇಳಿ ಆ್ಯಡ್ ಮಾಡ್ತಾಯಿದ್ದೀನಿ ಅಷ್ಟೇ. ಈ ಸಿರಿ ಮತ್ತು ಚೆರಿ ಇಬ್ಬರೂ ಬಸ್ಸಿ ಇದು ಮಾಡಲ್ಲ, ಅವರಿಬ್ಬರನ್ನ ಹಿಡ್ದಿಡ್ದೆ ಸಾಕಾಗುತ್ತೆ. ಅದ್ರ ಬಗ್ಗೆನೇ ಮಾತಾಡ್ತಾ ಇದ್ವಿ. ಸೈಟಲ್ಲಿ ಹಾಗೆ ಸ್ವಲ್ಪ ಹೊತ್ತು ಕುತ್ಕೊಂಡು ಟೈಮ್ ಪಾಸ್ ಮಾಡ್ತಿದ್ವಿ. ಆ ಮನೆ ಕ್ಲೀನ್ ಮಾಡ್ತಾ ಇದ್ರಲ್ಲ, ಹಾಗಾಗಿ ಅಲ್ಲಿ ಈಗ ಹೋಗೋಕ್ಕೆ ಜಾಗ ಇಲ್ಲ. ಜಾಗ ಇಲ್ಲ ಅಂದರೆ ಕ್ಲೀನ್ ಮಾಡ್ತಿರೋದ್ರಿಂದ ಎಲ್ರೂ ಈ ಕಡೆ ಮನೆಗೆ ಓಡಿಸ್ಬಿಟ್ಟಿದ್ದಾರೆ. ಈ ಮನೆಯಲ್ಲಿ ಆರಾಮಾಗಿ ಓಡಾಡೋಷ್ಟು ಬೇಜಾನ್ ಜಾಗ, ಸೈಟಲ್ಲ, ಮನೆ ಸೈಟು ಎಲ್ಲ ಇಲ್ಲಿ ಜಾಗ ಜಾಸ್ತಿ ಇರೋದ್ರಿಂದ ಇಲ್ಲೇ ಇರ್ತೀವಿ ನಾವು. ಅವರಲ್ಲಿ ಕ್ಲೀನ್ ಮಾಡ್ತಿದ್ದಾರೆ.
ಯಾಕಪ್ಪ ಎಲ್ಲ ಕಟ್ ಮಾಡ್ತಾ ಇದೀಯ?
ಈ ಇರೋದು ಎಂಥದ ಒಂಥರ ಕೆಂಪು ಸೇರ್ಕೊಬಿಟ್ರೆ ನೋಡಿದಿ ಈ ತಿಳಿ ಇದು.
ಏನದು ಹತ್ತಿ ಗಿಡನ ಅದೇನೋ ಪುಷ್ಪ ಹೂವನ?
ಹಾ,
ಎರಡಕ್ಕೂ ಹೂವು ಅಂತೀಯಲ್ಲ, ಯಾವ್ದದು?
ಅದು ಯಾವ ಅದು ಹಿಂಗೆ ಕಲ್ಲಾರು ಒಂಥರ ಒಂಥರ ಸಣ್ಣ ಒಳಗೆ ಒಂಥರ ಆಯ್ತದೆ ನೋಡಿ. ಇದು ಇದ್ರೆ ಇದು ಹೂನು ಬಿಡ್ರೆ ಏಯ್
ಹೊಡ್ದಾಯ್ತ ಬಾಣ.
ಯಾಕೆ ಆ ಇದಕ್ಕೆ ಬಿದ್ದು ಸರಿಯಾಗಿ ಬಿದ್ದು ಹೊರ್ಗೋಗುದಾವು, ದಿಂಡಾಗ ಬಿದ್ರಂಗೆ ಆಯ್ತದ
ಏನಾಯ್ತ?
ಏನ್ ಸಿಗ್ತ
ಅಷ್ಟೇ. ಅದೇ ಕೇಳ್ರಿ.
ಏ ಕೊಡ್ರ ಇಲ್ಲಿ. ಲೇ ಸಂಧಿ ಕೆಲವು ಬಿಡಿ, ಬರ್ರ ಈ ಕಡಿಕೆ ಬಿಡ್ರ.
ಓ, ನೀರು ಹತ್ತದ ಹಾಕ್ತೀನಿ ಸುಮ್ಮನೆ ಇಲ್ಲಿ ಕೊಡ್ರಿ ಇಲ್ಲಿ ಅದು.
ನೋಡಿ ಇವ್ರ ಆಟಗಳ. ನೀರ್ ಸಿಕ್ಬಿಟ್ಟೈತೆ, ಗಿಡಕ್ಕೆಲ್ಲ ನೀರ್ ಹಾಯಿಸ್ತವ್ರೆ.
ಬರ್ರಿ ಬರ್ರಿ ಹಿಂದಕ್ಕೂ ಬರ್ರಿ, ಈ ಕಡೆ ಬರ್ರ. ಏಯ್ ಬುಡ ಹಿಂದಕ್ಕೆ ಹೋರ,
ಇನ್ನೇನಪ್ಪ ಇನ್ನೊಂದ್ ಪೈಪ್ ಎಳ್ಕೊಬಿಟ್ರೆ ಇವ್ರೇ ಹಾಯಿಸ್ತಾರೆ.
ಹಾಂ, ಆಯ್ತು ಸರ್, ಆಯ್ತು ಸರ್.
ಹೋಗಿ ಹಿಂದಕ್ಕೆ.
ಕಿಡ್ಡಿ ಹಾಕಿ ತಾಡ್ಗಿ ಹಾಕಿ ಹತ್ತಕ್ಕೆ ಹಾಕ್ತೀನಿ, ಇವ್ ಕೈಗೆ ಸಿಗ್ತದೆ ನೀರ ಇದ.
ಯಾರ ಕೈಗೆ ಸಿಕ್ತಂಗ ಹಾಕಿಯೇ?
ಎರಡು.
ಸೊ ನಾನು ಎತ್ಕೊಂಡಿದ್ನಲ್ಲ, ಅದು ನಮ್ಮ ಅಕ್ಕನ ಮಗಳು. ನಮ್ಮ ಅಕ್ಕನೂ ಕೂಡ ಅಲ್ಲಿ ಕ್ಲೀನ್ ಮಾಡ್ತಿದ್ದಾರಲ್ಲ ಮನೇನ, ಹಾಗಾಗಿ ಅವಳನ್ನ ನಾನು ಎತ್ಕೊಂಡಿದ್ದೀನಿ. ನಾನು ಕ್ಲೀನ್ ಮಾಡೋಕ್ಕೆ ಕೊಡೋಕ್ಕಾಗಲ್ವಲ್ಲ, ಅಟ್ಲೀಸ್ಟ್ ಮಕ್ಕಳನ್ನಾದ್ರೂ ನೋಡ್ಕೊಡೋಣ ಅಂತ ಹೇಳಿ ಅವ್ರನ್ನ ಎತ್ಕೊಂಡು ಸೈಟಲ್ಲಿ ಕೂತಿದ್ದೀವಿ ಎಲ್ಲರೂ. ನಮ್ಮ ಮಮ್ಮಿ ಮತ್ತು ನಮ್ಮ ಅಕ್ಕ ಕ್ಲೀನ್ ಮಾಡ್ತಾಯಿದ್ದಾರೆ. ಇದು ಬೆಂಗಳೂರು ವಿಡಿಯೋ. ನಾವು ಆಗಲೇ ಹೇಳಿದ್ನಲ್ಲ, ಓನರ್ ನಮ್ಮನ್ನ ಮನೆ ಖಾಲಿ ಮಾಡೋಕ್ಕೆ ಹೇಳಿದ್ದಾರೆ ಅಂತ. ಸೊ ಹಂಗಾಗಿ ಮನೆ ಹುಡುಕ್ತಾ ಇದ್ವಿ. ಸೊ ಇದು ಆರ್ ಆರ್ ನಗರದಿಂದ ಆ ಕಡೆ ಅಲ್ಲಿ ಒಂದು ಮನೆ ಇತ್ತು ಲೀಸಿಗೆ ಅಂತ ಹೇಳಿ ಮನೆ ನೋಡೋದಕ್ಕೆ ಬಂದಿದ್ದೀವಿ. ನೈಟ್ ಆಗಿತ್ತು, ಹಾಗಾಗಿ ನಾನು ವೀಡಿಯೋ ಅಷ್ಟೊಂದು ಏನು ಮಾಡ್ಕೊಳಕ್ಕಾಗಲಿಲ್ಲ. ಅಂದರೆ ಸಂಜೆನೇ ಅಷ್ಟೊಂದೇನು ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ, ಬಂದ್ಬಿಟ್ವಿ. ನೆಕ್ಸ್ಟ್ ಡೇ ಅಲ್ಲಿಗೆ ಮತ್ತೆ ಹೋಗಿದ್ವಿ. ಬಟ್ ಮನೆ ವೀಡಿಯೋ ಮಾಡ್ಕೊಳ್ಳೋದೇ ನಾನು ಮರ್ತ್ಕೊಂಡ್ಬಿಟ್ಟಿದ್ದೀನಿ. ಮನೆ ಓಕೆ, ಪರವಾಗಿಲ್ಲ, ಚೆನ್ನಾಗಿದೆ. ಬಟ್ ನಮಗೆ ಸಿಕ್ಕ ಈಗಿರೋ ಇದಕ್ಕೂ ಆ ಮನೆ ಇರೋ ಇದಕ್ಕೂ ಲೊಕೇಶನ್ಗೂ ತುಂಬ ದೂರ ಇದೆ. ಜಾನುವು ಕೆಲಸಕ್ಕೆಲ್ಲ ದೂರ ಆಗುತ್ತೆ ಅಂತ ಹೇಳಿ ಯೋಚನೆ ಮಾಡ್ತಾಯಿದ್ವಿ. ಬಟ್ ಮನೆ ಓಕೆ, ಪರವಾಗಿಲ್ಲ. ಆಮೇಲೆ ಆ ಮನೆ ನೋಡ್ಕೊ, ಇದು ನೆಕ್ಸ್ಟ್ ಡೇ ವ್ಲಾಗು. ಮನೆ ಅದೇ ಮನೆನ ನೋಡಿಕೊಂಡು ನಾವು ಪಿಜ್ಜಾ ತಿನ್ನೋಣ ಅಂತ ಹೇಳಿ ಅಲ್ಲೇ ಒಂದು ಡಾಮಿನೋಸ್ ಏನೋ ಇತ್ತು, ಅಲ್ಲಿ ತಿನ್ನೋಣ ಅಂತ ಹೇಳಿ ಬಂದಿದ್ದೀವಿ. ಆಲ್ರೆಡಿ ಬೆಳಿಗ್ಗೆನೆ ತಿಂಡಿ ತಿನ್ಕೊಂಡು ನಾವು ಹೊರಟಿದ್ದು ಮನೆ ನೋಡೋದಕ್ಕೆ ಅಂತ ಹೇಳ್ಬಿಟ್ಟು. ಮನೆ ನೋಡಿಕೊಂಡು ಅದೇ ನೈಟ್ ತೋರಿಸಿದ್ವಲ್ಲ, ಆ ಮನೆ ಓಪನ್ ಇರಲಿಲ್ಲ, ಓನರ್ ಇರಲಿಲ್ಲ ಅಂತ ಹೇಳಿ ತೋರಿಸಿರ್ಲಿಲ್ಲ. ಸೊ ಬೆಳಿಗ್ಗೆ ಹೋಗಿ ಆ ಮನೆ ನೋಡಿಕೊಂಡು ಅದು ನೋಡಾದ್ಮೇಲೆ ತಿಂಡಿ ತಿನ್ನೋಣ, ಸಾರಿ ಪಿಜ್ಜಾ ತಿನ್ನೋಣ ಅಂತ ಹೇಳಿ ಬಂದಿದ್ದೀವಿ. ಅದೇ ಸೇಮ್ ಪಿಜ್ಜಾ ತಿನ್ಕೊಂಡು ಮತ್ತೆ ಮನೆ ಹುಡ್ಕೋದಕ್ಕೆ ಹೋಗಬೇಕು. ಈ ಮನೆ ಹುಡ್ಕೋದಿದೆಯಲ್ಲ ಬೆಂಗಳೂರಲ್ಲಿ ಸಿಕ್ಕಾಪಟ್ಟೆ ಕಷ್ಟ. ಕರೋನಾ ಟೈಮಲ್ಲಿ ಫುಲ್ಲು ಮನೆಗಳೆಲ್ಲ ಖಾಲಿ ಇತ್ತು, ಕಡಿಮೆಗೆಲ್ಲ ಸಿಕ್ತಿತ್ತು. ಬಟ್ ಇವಾಗಂತೂ ಎಷ್ಟು ಮನೆ ಹುಡುಕಿದ್ದೀವಿ ಅಂದರೆ ಒಂದು ಫೈವ್ ಸಿಕ್ಸ್ ಮಂತಿಂದ ನಾವು ಮನೆ ನೋಡ್ತಾನೇ ಇದ್ದೀವಿ. ಅದು ಡ ಹೇಳಿದ್ನಲ್ಲ, ಓನರು ಖಾಲಿ ಮಾಡಿ ಅಂತ ಹೇಳಿದ್ರು, ಇರಿ ಅಂತ ಹೇಳಿದ್ರು, ಮತ್ತು ಖಾಲಿ ಮಾಡಿ ಅಂತ ಹೇಳಿದ್ರು. ಇದೇ ಒಂದು ಇದರಲ್ಲಿ ಒಂದು ಐದಾರು ತಿಂಗಳು ನಾವು ಕಳೆದೇ ಬಿಟ್ಟಿದ್ದೀವಿ. ಸೀರಿಯಸ್ ಆಗಿ ಇವಾಗಲೇ ಹುಡ್ಕೋಕೆ ಶುರು ಮಾಡಿರೋದು. ಫೈನಲಿ ಒಂದು ಎರಡು ಮೂರು ಮನೆ ನಮಗೆ ಸಿಕ್ತು, ನೋಡಿದ್ವಿ. ಆದರೆ ಬೆಳಿಗ್ಗೆ ಸಂಜೆ ತನಕ ಬರೀ ಮನೆ ಹುಡ್ಕೋದೇ ಆಗಿಬಿಟ್ಟಿದೆ. ಎಷ್ಟು ರೆಂಟ್ ಹೇಳ್ತಾರೆ, ಎಷ್ಟು ಲೀಸ್ ಅಮೌಂಟ್ ಹೇಳ್ತಾರೆ ಅಂತ ಹೇಳಿದ್ರೆ ಮನೆ ನೋಡೋಕೆ ಅಷ್ಟೊಂದು ಏನು ಚೆನ್ನಾಗಿರಲ್ಲ, ಆದರೂ ಅದಕ್ಕೆ ತುಂಬ ರೇಟ್ ಹೇಳ್ತಾರಪ್ಪ, ಸಿಕ್ಕಾಪಟ್ಟೆ ಕಾಸ್ಟ್ಲಿ. ಬೆಂಗಳೂರು ಬೆಂಗಳೂರಲ್ಲಿ ಬದುಕೋದೇ ಕಷ್ಟ ಆಗ್ಬಿಟ್ಟೈತೆ. ಅಷ್ಟು ರೇಟ್ ಹೇಳಿದ್ರೆ ಎಲ್ಲಿ ಪೇ ಮಾಡೋದು ಅಂತ ಅನಿಸುತ್ತೆ. ಏನೂ ಮಾಡೋಕ್ಕಾಗಲ್ಲ. ಬಟ್ ಇವಾಗ ಇರೋ ತನಕ ನಾವು ದುಡ್ಡು ಕೊಟ್ಟಿರಲೇಬೇಕಲ್ವ. ಪ್ರತಿಯೊಂದು ಅಷ್ಟೇ, ಎಲ್ಲ ರೇಟು ಜಾಸ್ತಿ ಆಗಿಬಿಟ್ಟಿದೆ. ಅದನ್ನೆಲ್ಲ ಸರಿದೂಗ್ಸೋದೇ ಒಂದು ದೊಡ್ಡ ಟಾಸ್ಕು. ಪಿಜ್ಜಾ ಆರ್ಡ್ರ್ ಮಾಡಿಬಿಟ್ಟು ಕೂತಿದ್ದೀವಿ, ಪಿಜ್ಜಾ ಇನ್ನೂ ಬೇರೆ ಬಂದಿಲ್ಲ, ಏನೋ ಹೀಗೆ ಮಾತಾಡ್ಕೊಂಡು ಕೂತಿದ್ವಿ. ಬಟ್ ಅಲ್ಲಿ ಮ್ಯೂಸಿಕ್ ಎಲ್ಲ ಪ್ಲೇ ಮಾಡಿದ್ದಾರಲ್ವ, ಅದರಿಂದ ಕಾಪಿರೈಟ್ ಪ್ಲೇ ಮಾಡಿಬಿಡುತ್ತೆ, ಕಾಪಿರೈಟ್ ಆಗಿಬಿಡುತ್ತೆ ಅಂತೇಳಿ ನಾನೇ ಮ್ಯೂಟ್ ಮಾಡಿ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಚಿಕನ್ದು ಪಿಜ್ಜಾ ನಾವು ಆರ್ಡ್ರ್ ಮಾಡಿರೋದು. ಸೊ ಫಸ್ಟ್ ಟೈಮ್ ನಾನು ಚಿಕನ್ ಪಿಜ್ಜಾನ ಆರ್ಡ್ರ್ ಮಾಡಿಕೊಂಡು ತಿಂತಾ ಇರೋದು. ಅಷ್ಟೊಂದೇನು ನಾನು ಇಷ್ಟಪಡಲ್ಲ, ಒಂದು ತಿಂದರೆ ಒಂದು ಎರಡು ಪೀಸ್ ತಿಂತೀನಿ, ಯಾವಾಗಲಾದರೂ ಹೋಗ್ತೀನಿ, ಚಿಕ್ಕದೇ ಆರ್ಡ್ರ್ ಮಾಡ್ಕೊಂಡು ತಿನ್ನೋದು. ಈ ಚೆರಿ ಇದಾನಲ್ಲ, ಇವನಂತ ಕ ತಪ್ಸೋದೇ ಒಂದು ದೊಡ್ಡ ಟಾಸ್ಕು ನಮಗೆ. ಆ ಜ್ಯೂಸ್ ಕೊಡಬಾರ್ದು. ಇವತ್ತೇ ಅವನಿಗೆ ನಾವು ಅಷ್ಟು ಜ್ಯೂಸು ನಮಗೆ ಗೊತ್ತಿಲ್ದಂಗೆ ಪೆಪ್ಸಿ ಸಿಕ್ಬಿಟ್ಟೈತೆ ಅವನಿಗೆ. ಗೊತ್ತಿಲ್ದಂಗಲ್ಲ, ಅವನನ್ನು ನಾವು ಯಾಮಾರ್ಸೋಕ್ಕೆ ಆಗಲಿಲ್ಲ. ಅಷ್ಟೊಂದು ಅಂದರೆ ಎಲ್ಲ ನಾವು ಲೋಟಕ್ಕೆಲ್ಲ ಹಾಕ್ಕೊಂಡು ಅವನಿಗೆ ಬಾಟ್ಲು ಮಾತ್ರ ಕೊಟ್ಟಿರೋದು ಸ್ವಲ್ಪ, ಅದರಲ್ಲೂ ಜಾನು ಕಿತ್ಕೊಂಡು ಕುಡ್ಕೊಂಡ್ರು. ಅವನೇನು ಮಾಡ್ದ, ಅಳೋಕೆ ಶುರು ಮಾಡ್ಬಿಟ್ಟ, ನಾನು ಬೇಕೇ ಬೇಕು ಅಂತ ಅಂದ್ಕೊಂಡು. ಅದಾದಮೇಲೆ ನಾವು ಟೈಮ್ ಆಗಿತ್ತಲ್ಲ, ಊಟ ಮಾಡೋ ಟೈಮ್ ಆಗಿತ್ತು. ಓಕೆ, ಅಲ್ಲೇ ಒಂದು ಹೋಟೆಲ್ ಇತ್ತು, ದೋಸೆ ಕಾರ್ನರು, ಫುಲ್ ದೋಸೆನೇ ಅಲ್ಲಿ ಸಿಗ್ತಿದ್ದು. ಅಲ್ಲೋಗಿ ದೋಸೆ ತಿನ್ಕೊಂಬರೋಣ ಅಂತ ಹೇಳಿ ದೋಸೆ ಎಲ್ಲ ತಿನ್ಕೊಂಡು ಆಮೇಲೆ ಇನ್ನೊಂದೆರಡು ಮನೆ ಇತ್ತು, ಆ ಮನೆಗಳು ನೋಡೋಣ ಅಂತ ಬಂದ್ವಿ. ಈ ಮನೆ ಚೆನ್ನಾಗಿದೆ, ದೊಡ್ಡದಾಗಿದೆ. ಬಟ್ ಏನಂದರೆ ಕಬೋರ್ಡ್ಸ್ ಇಲ್ಲ. ಒಂದು ರೂಮಲ್ಲಿ ಮಾತ್ರ ಕಬೋರ್ಡ್ಸ್ ಇದೆ ಅಷ್ಟೇ, ಕಿಚನಲ್ಲಿಲ್ಲ. ಇನ್ನೊಂದು ರೂಮ್ ಡಬಲ್ ಬೆಡ್ರೂಮ್ ಇದು, ಅದರಲ್ಲೂ ಇಲ್ಲ. ನೀಟಾಗಿ ಚೆನ್ನಾಗಿತ್ತು, ಬಟ್ ಕಬೋರ್ಡ್ಸ್ ಇಲ್ಲ ಅಂತಂದರೆ ನಾವು ಎಷ್ಟೇ ಚೆನ್ನಾಗಿ ಇಟ್ಕೊಂಡ್ರು ಅಷ್ಟು ನೀಟಾಗಿ ಕಾಣಲ್ಲ ಅಂತ ಹೇಳಿ ಬೇಡ ಅಂತ ಬಂದ್ವಿ. ಇದು ನೆಕ್ಸ್ಟ್ ಇನ್ನೊಂದು ಮನೆ, ಇದು ಚೆನ್ನಾಗಿತ್ತು. ಎಲ್ಲ ತ್ರೀ ಬೆಡ್ರೂಮ್ ಮನೆ ಇದು. ಮೂರು ರೂಮಲ್ಲೂ ಕಬೋರ್ಡ್ಸ್ ಇತ್ತು, ಕಿಚನಲ್ಲೂ ಇತ್ತು, ಸಖತ್ತಾಗಿತ್ತು. ಓಪನ್ ಕಿಚನ್ ಇದು, ದೊಡ್ಡ ಮನೆ, ಸಖತ್ತಾಗಿತ್ತು ಮನೆ. ಇಷ್ಟ ಆಯಿತು ನನಗೆ ಈ ಮನೆ. ಈ ಮನೆ ನೋಡಿಬಿಟ್ಟು ನಾವು ಈ ಮನೆನ ಫೈನಲ್ ಕೂಡ ಮಾಡಿದ್ವಿ, ಅಡ್ವಾನ್ಸ್ ಕೂಡ ಕೊಟ್ಬಿಟ್ಟು ಬಂದಿದ್ದೀವಿ. ಈ ಮನೆಯೇ ನಾವು ಫೈನಲ್ ಮಾಡಿದ್ದು. ನಾವು ಅಷ್ಟು ಹುಡುಕಿನೂ ನನಗೆ ಅಷ್ಟು ಮನೆಗಳೇನು ಸಿಗಲಿಲ್ಲ. ಸಿಕ್ಕಿದ್ರಲ್ಲಿ ಓಕೆ ಬೆಟರ್ ಅಂದರೆ ಇದೇನೆ, ಬಟ್ ಅಷ್ಟೇ ಕಾಸ್ಟ್ಲಿ ಮನೆ ಇದು. ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ತಿಳಿಸ್ತೀನಿ ಈ ಮನೆಗೆ ರೆಂಟಾ ಲೀಸಾ, ಲೀಸ್ ಆದರೆ ಎಷ್ಟು, ರೆಂಟ್ ಆದರೆ ಎಷ್ಟು, ನಾವು ಯಾವುದಕ್ಕೆ ಅಂತ ಅಡ್ವಾನ್ಸ್ ಮಾಡಿದ್ದೀವಿ ಅನ್ನೋದನ್ನ ತಿಳಿಸ್ಕೊಡ್ತೀನಿ. ನಾನು ಫೈನಲ್ ಮಾಡಿರೋ ಮನೆ ಈ ಮನೆಯೇ. ಒಂದು ಅಟ್ಯಾಚ್ ಬಾತ್ರೂಮ್ ಇತ್ತು, ಇನ್ನೊಂದು ನಾರ್ಮಲ್ ಬಾತ್ರೂಮ್ ಕೂಡ ಇತ್ತು. ಎರಡು ವೆಸ್ಟರ್ನೇ, ಇಂಡಿಯನ್ ಇರಲಿಲ್ಲ. ಸೊ ತ್ರೀ ಬೆಡ್ರೂಮ್ ಮನೆ ಇದು, ಫಸ್ಟ್ ಫ್ಲೋರಲ್ಲೇ ಇದ್ದಿದ್ದು. ಬಟ್ ಓಕೆ ಅಂತ ಅನ್ನಿಸ್ತು. ಹಾಗಾಗಿ ನೋ ಇಷ್ಟು ತಿಂಗಳಲ್ಲಿ ನೋಡಿರೋದ್ರಲ್ಲಿ ಇದು ಓಕೆ ಬೆಟರ್. ಮತ್ತು ನಿಯರ್ ಇತ್ತು ಜಾನುಗೆ ಮಿ ಆ ನಿಯರ್ ಇದೆ ಅನ್ನೋ ಒಂದೇ ಒಂದು ಕಾರಣಕ್ಕೋಸ್ಕರ ನಾನು ಈ ಮನೇನ ಓಕೆ ಮಾಡಿ ಅಡ್ವಾನ್ಸ್ ಕೊಟ್ಟಿದ್ದೀವಿ. ನೆಕ್ಸ್ಟ್ ವ್ಲಾಗಲ್ಲಿ ತಿಳಿಸ್ತೀನಿ ಏನು ಎತ್ತ ಏನಾಯಿತು ಅಂತ. ಅಷ್ಟೇ, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಗಿದೆ ಲೈಕ್, ಶೇರ್, ಕಮೆಂಟ್ ಆಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ನ ನೋಡಿ.